ಕನ್ನಡ ನಾಡಿನ ಸಾಹಿತ್ಯ ಲೋಕ ಇವತ್ತು ಕರ್ನಾಟಕ ಕಂಡಂಥ, ಭಾರತ ಕಂಡಂಥ ಒಬ್ಬ ಸಾಹಿತ್ಯ ಕ್ಷೇತ್ರವನ್ನು, ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದಂಥ ಮಹಾಚೇತನವನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಇಡೀ ಸಾಹಿತ್ಯ ಕ್ಷೇತ್ರ ಅನ್ನೋದಕ್ಕಿಂತ ಇಡೀ ರಾಷ್ಟ್ರ ಕಂಡಂಥ ಕನ್ನಡದ ಸಾಹಿತ್ಯವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತಗೊಂಡೋದಂಥ ಭೈರಪ್ಪನವರು. ಅದರಲ್ಲೂ ನನಗೆ ಭಾರಿ ನನ್ನ ಸ್ವಂತ ಜಿಲ್ಲೆಯವರು ಅನ್ನೋದು ಇನ್ನೊಂದಷ್ಟು ದೊಡ್ಡ ಹಿರಿಮೆ ಮತ್ತು ಗರಿಮೆ ಅಂತ ಹೇಳಿ ಭಾವಿಸ್ತೀನಿ.